ಯಜಮಾನರಿಗೆ ಪ್ರತಿ ವರ್ಷ ಅವಾರ್ಡ್ ಮೇಲೆ ಅವಾರ್ಡು, ಈ ವರ್ಷನೂ ಅವ್ರಿಗೆ ಬರುತ್ತೆ. ಯಾಕಂದ್ರೆ ಅಷ್ಟು ಸಿನ್ಸಿಯರಿಟಿ ನಮ್ಮ ಯಜಮಾನ್ರು ಅಂದ್ರೆ ಏನು.
ಏಯ್ ಜಗದೀಶ್,
ಏ ಹೋಗ್ರಿ ಮದ್ವೆ ಮನೇಲಿ. ಸರ್ ಇದು MTV program ಅಲ್ಲ ಸರ್, ಅವಾರ್ಡ್ ಫಂಕ್ಷನ್. ಏನ್ ಸರ್ ಇದು ದರಿದ್ರ ವೇಷ?
ಅದೆಲ್ಲ ಆಮೇಲೆ ಹೇಳ್ತೀನಿ, ಜೊತೆ ಬಾ.
ಅಯ್ಯೋ, ನಿಮ್ಗೆ ಯಾಕೆ ಸರ್ ಬರ್ತೀನಿ ಸರ್? ಯಾಕೆ ಸರ್ ಬಾತ್ರೂಮ್ ಕರ್ಕೊಂಡು ಹೋಗ್ತೀರಾ?
ಅಯ್ಯೋ ಬೇಗ ಒಳಗೆ ನಡಿಯೋ, ನಡಿ.
ಸರ್ ಬೇಡ ಸರ್, ಸರ್ ಬೇಡ, ಬಿಟ್ಬಿಡಿ ಸರ್, ಸರ್ ಬಿಟ್ಬಿಡಿ ಸರ್, ಸರ್ ನಾನು ಹಂಗಲ್ಲ ಸರ್, ಸರ್ ಅಲ್ಲ. ಏನೂ ಆಗ್ಲಿಲ್ಲ. ಅಯ್ಯೋ ಸರ್ ಬನ್ನಿ ಸರ್, ಬನ್ನಿ ಸರ್. ಸರ್ ತುಂಬಾ ನಾಚಿಕೆ ಆಗ್ತಿದೆ ಸರ್ ನಂಗೆ.
ಏಯ್ ಜಗದೀಶ್, ಈ ಡ್ರೆಸ್ ನಿಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಸರ್ ನೀವ್ ಹಾಕೊಂಡೋಗ ಅಷ್ಟೇ, ನಾನು ಹೇಳಿಲ್ಲ ಅಷ್ಟೇ.
ಈಗ ಈ ವರ್ಷದ best business man award presentation. Hotel ಬಿಸ್ನೆಸ್ನಲ್ಲಿ star ಆಗಿ ಸುಮಾರು ವರ್ಷಗಳಿಂದ best business man of Karnataka award.
ಅಶೋಕನಕ್ಕೆ ಕೋತಿಗಳು ನುಗ್ದಂಗೆ ಇವ್ರನ್ನೇ ಕರ್ಕೊಂಬಂದೆ.
ಏ ನಮ್ ರೋಡ್ ಹುಡುಗರು ಚೆನ್ನಾಗಿ ತಿನ್ಲಿ ಅಂತ.
ಆಹಾ, ಪುಗ್ಸೆಟ್ ಅಂತಂದ್ರೆ ನನಗೊಬ್ಳು ನಮ್ಮ ಅಪ್ಪನಿಗೊಬ್ಳು ಅಂದಂಗೆ ಇದಕ್ಕೇನ್ ಕಮ್ಮಿ ಇಲ್ಲ.
ಎಲ್ಲಿ ನಾನು ಬಂದೆ ಕಂಡ್ರ, ನಂಗೂ.
ಯಾವ ಸೀಮೆ ಮುದ್ಕಿನ ಹಗ್ಗ ಬಿಚ್ಚಿದ್ದ ಹೆಂಗ್ ಓಡ್ತಾಳ ನೋಡು. ರುದ್ರಣ್ಣ ರುದ್ರಣ್ಣ ಎಲ್ಲ ಇಲ್ಲೇ ನಿಂತ್ಕೊ, ನಾನು ಹೋಗಿ ಯಜಮಾನ ಮಾತಾಡ್ಸ್ಕೊಂಡ್ ಬರ್ತೀನಿ.
ಜಾಗ ಹಿಡೀರಿ.
ಇಲ್ಲೇ ರೀ.
ಹೌದಲ್ಲ?
ಸರ್, ಹುಡುಗನ ಕಡೆಯವರೆಲ್ಲ ಬಂದ್ರು ಸರ್.
ಹಾ ನೋಡ್ದೆ.
ನೋಡಿದ್ರ?
ಹಾ ಆಮೇಲೆ
ಯಾವಾಗ ನೋಡಿದ್ರಪ್ಪ? ಓ ದೂರ ಯಾಕೆ ಹೋಗ್ತಿದೀಯಾ? ಬಾಯ್ಲಿ ಬಾಯ್ಲಿ, ನೀವಿಬ್ರು ಯಾವಾಗ್ಲೂ ಹತ್ರ ಇರ್ಬೇಕು. Made for each other. Sir divorce dynamite Rudranna, Ganesh ತಂಡ.
ನಮಸ್ಕಾರ ಇದುವರೆಗೂ ನಮ್ ಪರಿಚಯ ಆಗೋದಕ್ಕೆ ಸಾಧ್ಯವಾಗಿಲ್ಲ.
ನಮಸ್ಕಾರ.
ಈಗಾಯ್ತಲ್ಲ, ಒಳ್ಳೇದು.
ಅವರನ್ನ ಚೇರಲ್ಲಿ ಕೂರ್ಸು, ಈಗ ಬಂದೆ.
ಆಯ್ತು ಸರ್, ಆಯ್ತು ಸರ್. ರುದ್ರಣ್ಣ ಬನ್ನಿ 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 ಬನ್ನಿ, ಇಲ್ಲಿ ಆ ದೊಡ್ಡ ಚೇರ್ ಇದೆಯಲ್ಲ ಅದ್ರಲ್ಲಿ ಕುತ್ಕೊಳ್ಳಿ ನೀವು.
ಅಲ್ಲ
ಹೋಗಿ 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 ಹೋಗಿ. ಹಾ ಗಣೇಶು, ಗಣೇಶು. ಅಯ್ಯೋ
ನಾನು ಅವ್ರ ಹತ್ರ ಸಾರಿ ಕೇಳಬೇಕು.
ಯಾಕೆ?
ನಾನು ಅವ್ರ ಜೊತೆ ತಪ್ಪಾಗಿ ನಡ್ಕೊಂಡಿದ್ದೀನಿ. ಆ ಕೋಪ ಏನಾದ್ರೂ ನನ್ನ ಮೇಲಿದ್ರೆ?
ಓಹ್, ಚಿಕ್ಕ ಮಗು ತರ ಮಾತಾಡ್ತೀಯಲ್ಲ. ಅವ್ರಿಗೆ ನಿನ್ ಮೇಲೆ ಕೋಪ ಇದ್ದಿದ್ರೆ ಈ ಮದ್ವೆಗೆ ಒಪ್ಕೋತಿಲ್ಲ. ಬಾ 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 ಬಾ, ನಡಿ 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 ನಡಿ. ನಡಿ, ಕೂತ್ಕೋ ಕೂತ್ಕೋ ಕೂತ್ಕೋ. ಸರ್ ಒಂದ್ ನಿಮಿಷ ಬನ್ನಿ ಸರ್, ಬನ್ನಿ ಸರ್. ಅವನು ಯಾವನ ನೋಡಿ ಸರ್ ಅಲ್ಲಿ ಬಂದು ಕೂತಿದ್ದಾನೆ.
ಇವನ್ ಯಾಕೋ ಇಲ್ಲಿ ಬಂದು ಕೂತಿದ್ದಾನೆ?
ಅದೇ ನಾನು ನಿಮ್ಗೆ ಕೇಳ್ತಿರೋದು.
ಮೊದ್ಲಲ್ಲಿಂದ ಕಳ್ಸು.
Yes sir.
ಹಾ
Excuse me please.
Yes,
ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ. ನೀವು ಬನ್ನಿ ಹೇಳ್ತೀನಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಯಾಕೆ ಈ ತರ?
ಅಯ್ಯೋ, ಏ ಬರಲಿ ಬರಲಿ, <laughs> ಕುಡೀರಿ
ನನಗ್ ಬಾಯಾರಿಕೆ ಇಲ್ಲ.
ಇದನ್ ಕುಡೀರಿ. ಇದನ್ ಕುಡಿದ್ರೆ ಬಾಯಾರಿಕೆ ಆದ ಕುಡಿಯೋದ್ ತಪ್ಪುತ್ತೆ. ಕುಡೀರಿ ಕುಡೀರಿ. ಇಲ್ಲಂದ್ರಲ್ಲೇ ಬಂದು ಕೂತ್ಕೊಂಡ್ಬಿಡ್ತೀನಿ
ಏಯ್,
ಸರ್.
ಅವನಿನ್ನೂ ಕಳಿಸಿಲ್ವಾ? ಮತ್ತೆ ಬಂದು ಕೂತಿದ್ದಾನೆ.
ಅಯ್ಯೋ ಸರ್, ಅವ್ನ್ ಕಳಿಸಿದ್ದೆ ಸರ್, ಮತ್ತೆ ಬಂದು ಕೂತಿದ್ದಾನೆ ಸರ್.
ಮದುವೆ ಮನೆ ಅಂತ ಸುಮ್ಮನಿದ್ದೀನಿ, ಇಲ್ಲಾಂದ್ರೆ ತುಳಿ ಸಾಯಿಸ್ಬಿಡ್ತಾ ಇದ್ದೆ.
ಬೇಡ ಸರ್, ಬೇಡ ಸರ್.
ಇಲ್ಲೇನೋ ಗಲಾಟೆ ಮಾಡಕ್ ಬಂದಿರ್ಬೇಕು ಅನ್ಸುತ್ತೆ.
ಇರ್ಬೇಕು ಸರ್, ಇರ್ಬೇಕು.
ಹೇಗಾದ್ರೂ ಹೇಗಾದ್ರೂ ಮಾಡೋನ್ ಕಳಿಸು.
Cool down sir, cool down sir. Sir, ನಿಮ್ ಕೆಲಸ ನೀವು ನೋಡಿ ಸರ್, ಈ ಕೆಲಸ ನಂಗ್ ಬಿಡಿ ಸರ್.
ಹಾ.
ಕುತ್ಕೋ ಕುತ್ಕೋ. ಸರ್ ಇವರಲ್ಲ ಸರ್, ನಿಮ್ ಕಾರು.
ಏನು?
ಬನ್ನಿ ಸರ್ ಇಲ್ಲಿ.
ಸಾರಿ.
ಅಯ್ಯ ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ ಸರ್, ಹೇಳ್ತೀನಿ.
ಏನ್ರಿ, ಏನ್ ಮಾಡ್ತಾ ಇದ್ದೀರಾ?
ಬನ್ನಿ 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 ಇಲ್ಲಿ ಹೇಳ್ತೀನಿ, ಬನ್ನಿ ಬನ್ನಿ ಸರ್ ಇಲ್ಲಿ.
What are you doing? Hello, ಏನಿದು?
ನಿಮ್ಮ ಹತ್ರ ಒಂದು ಗಹನ ಉದ್ದೇಶ ಚರ್ಚೆ ಮಾಡ್ಬೇಕಾಗಿದೆ.
ಹಲೋ ಹಲೋ, ಏನ್ ಮಾಡ್ತಾ ಇದ್ದೀರಾ?
ಒಳಗ್ ಬಿಜಿರು ಮದುವೆ ಚೇರೆ ಬೇಕಾ ಸರ್?
Open the door.
ಸರ್ ಸರ್, ನಿಮ್ ಮಗಳು ಪ್ರೀತಿಸಿದ್ ಇವನ್ನೇ, ಇವನ್ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳಿದಕ್ಕೆ ತಾನೆ ನಾನು ಹೋಗಿ ಇವನ್ನೆಲ್ಲ ಕರ್ಕೊಂಡ್ ಬಂದಿದ್ದು ಸರ್. ಅದು ಸರ್, ನೀವ್ ಹೆಂಗ್ ಮಾತಾಡ ಹೆಂಗೆ ಸರ್? ಕುಡ್ದಿದ್ದೀರಾ? ಜಾಸ್ತಿ ಆಗ್ಬಿಟ್ಟಿದೆ ಏನ್ ಸರ್ ನೀವು? ಏ ಮದ್ಗೆ ತಗೊಂಬರಪ್ಪ. ಅಯ್ಯೋ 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 ಅಯ್ಯೋ, ಯಾಕಮ್ಮ ಯಾಕಮ್ಮ ಇಷ್ಟ್ ಕಷ್ಟ ಪಡ್ತಿದ್ಯಾ? ನಾನು ಕೇಳಿದ್ರೆ ಒಂದ್ ದೊಡ್ಡ ಗ್ರೈಂಡರ್ ತಂದು ಕೊಟ್ಟಿದ್ದೆ. ನೋಡಮ್ಮ, ಈ ಉಂಗ್ರನ ನಿನ್ ಬೆರಳಿಂದ ನಾನೇ ತೆಗೆದಿದ್ದೆ. ಈಗ ನಾನು ಮತ್ತೆ ಆಲೋಚನೆ ಮಾಡಿ ಈ ಉಂಗ್ರ ನಿನ್ ಬೆರಳಲ್ಲಿದ್ರೇನೆ ಚಂದ.
ತೆಗೆಯ ಉಂಗ್ರಾನ. ನೀನ್ ಹೇಳ್ದಾಗಲ್ಲ ಕುಣಿಯೋದಕ್ಕೆ. ನನ್ ತಂಗಿ ಏನ್ ಕೋತಿ ಅನ್ಕೊಂಡಿದ್ಯಾ? ನನ್ ತಂಗಿ ಮುಖ ನೋಡ್ಕೊಂಡು ಸುಮ್ನೆ ಇದ್ದೀನಿ, ಇಲ್ಲ ಅಂದಿದ್ರೆ.
ಶಾಂತಿ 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 ರುದ್ರಣ್ಣ, ನನಗ್ ಮತ್ತೆ ಮತ್ತೆ ಜ್ಞಾನೋದಯ ಆಗ್ತಿದೆ. ನನ್ ಮಗನ್ ಜೊತೆ ಇವಳು ಮದ್ವೆ ನಡೀಲೇಬೇಕು.
ಏಯ್, ಎರಡ್ ನಾಲ್ಗೆ ಹಾವನಾದ್ರೂ ನಂಬೋದು, ನಿಮ್ಮನ್ನ ಹೇಗೆ ನಂಬೋದು?
ಮದ್ವೆ ನಡೆಯಲ್ಲ ಅಂತ ಮಾತ್ರ ಹೇಳ್ಬೇಡಿ ರುದ್ರಣ್ಣ.
ಏಯ್, ಅಲ್ಲಿದೆ ನೋಡು.
ಎಲ್ಲ ಉಲ್ಟಾ ಆಗೋಯ್ತಲ್ಲೋ, ಇನ್ನು ತಡೆಯಕ್ಕಾಗಲ್ಲ. ತಡೆದ್ರೆ ನನ್ನ ಮಗಳು ನಂಗೆ ಸಿಗಲ್ಲ.
ಹೌದು ಸರ್.
ಹಾ, ಈಗೇನು ಮಾಡಕ್ಕಾಗಲ್ಲ, ಮದುವೆ ಮಾಡಿಸ್ಬಿಡೋಣ.
ಯಾವ ಮದ್ವೆ?
Ganesh ಅಂಕಿತಾ ಮದುವೆ. ನೀನ್ಯಾಕೋ ನಡಕ್ತಾ ಇದೀಯಾ?
ಸರ್, ನೀ ಪದೇ ಪದೇ ಮಾತು ಮನ್ಸು ಬದಲಾಯಿಸ್ತಾ ಇದ್ರೆ ನಾ ಏನ್ ಸರ್ ಮಾಡ್ಲಿ? ನಾನು ಸರಿ ಹೋಗಿ ಉಂಗ್ರ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಮಾಡ್ಲಿ?
ಏನ್ ಹೇಳ್ತಾ ಇದೀಯ ನೀನು?
ಸರ್, ಈ ಗಣೇಶನ್ ತಂಗಿಗೂ ನನ್ನ ಮಗನಿಗೂ ಇದೇ ತರ ಲವ್. ನೀವು ನಿಮ್ ಮಗಳಿಗೆ ಮಾತು ಕೊಟ್ಟಾಗ ನಾನು ಹೋಗಿ ರಿಂಗ್ ಹಾಕೋದು, ನೀವು ಮಾತು ವಾಪಸ್ ತಗೊಂಡಾಗ ನಾನು ರಿಂಗ್ ವಾಪಸ್ ತಗೊಳ್ಳು. ಇನ್ನೊಂದು ಸಲ ನಾನು ಅವ್ರ ಮನೆಗೆ ಮದುವೆ ಅಂತ ಹೋದ್ರೆ ನನ್ನ ಬುಡಕ್ಕೆ ಡೈನಾಮೇಟ್ ಇಟ್ಟು ಡುಮ್ ಅನ್ಸ್ಬಿಡ್ತಾನ ರುದ್ರಣ್ಣ.
ಓಹೋ, ಇದ್ರ ಹಿಂದೆ ಈ ಥರದ್ದು ಒಂದ್ ಕತೆ ಇದೆಯಾ?
ಇದೆ ಸರ್, ಇದೆ.
ಹಾಗಿದ್ರೆ ನಿನ್ ಮಗನ್ ಮದುವೆ ನಡೀಲಿ.
ರುದ್ರಣ್ಣ, ಅಮ್ಮ.
ಏನು?
ಏನಿಲ್ಲ, ಚೆನ್ನಾಗಿದ್ದೀರಾ?
ಏಯ್, ಮೊದ್ಲು ಬಂದ್ ವಿಷಯ ಹೇಳು.
ಮನೆಗೆ ಬಂದವ್ ನಾನು ನೀವು ಕೂತ್ಕೊಂತ ಹೇಳಲ್ವಾ? ಎಂತ ಸಂಸ್ಕಾರವಂತರು ನೀವು.
ಏಯ್, ಮತ್ತೆ ಯಾಕೋ ಬಂದೆ ಇಲ್ಲಿ?
ರುದ್ರಣ್ಣ, ಆಗಿದ್ದಾಗೋಯ್ತು. ಈ ಉಂಗ್ರ ನನ್ ಸೊಸೆ.
ಕೊಚ್ಚಾಕ್ಬಿಡ್ತೀನಿ, ಹೇಳು ಮೇಲೆ, ಹೇಳು, ಹೋಗು.
ರುದ್ರಣ್ಣ, 10 ಪೈಸಾ ವರದಕ್ಷಿಣೆ ಇಲ್ದೆ ನನ್ನ ಮಗ ನಿಮ್ ತಂಗಿನ ಮದ್ವೆ ಆಗ್ತಾನೆ, ಸರಿನಾ?
ನೀನ್ ಏನ್ ಹೇಳಿದ್ರು ನಾನು ಒಪ್ಪೋದಿಲ್ಲ.
ನನ್ ಮಗ ನಿಮ್ ತಂಗಿ ಇಬ್ರು ಒಬ್ರಿಗೊಬ್ರು ತುಂಬಾ ಹಚ್ಕೊಂಡಿದ್ದಾರೆ. ನಾಳೆ ಇಬ್ರು ಸೇರಿ ಎಲ್ಲ ಓಡೋದ್ರೆ ಆಮೇಲೆ ನಮ್ಮಿಬ್ರು ಮಾನನು ಬೀದಿಗೆ ಬರುತ್ತೆ. ಅವ್ರ ಸಂತೋಷ ನಮ್ ಸಂತೋಷ ಅಲ್ವಾ ರುದ್ರಣ್ಣ?
ಸರಿ, ಒಪ್ಕೋತೀನಿ, ಆದ್ರೆ ಮದುವೆ ನಾಳೆನೆ ನಡಿಬೇಕು.
ನಾಳೆನಾ?
ಹೌದು, ಹಾಗಿದ್ರೆ ಮಾತ್ರ ನಾನು ಈ ಮದುವೆಗೆ ಒಪ್ಕೋತೀನಿ.
ಅದು ರುದ್ರಣ್ಣ, ನನ್ನದು
ಹೆಚ್ಚಿಗೆ ಮಾತು ಬೇಡ.
ಸರಿ, ಓಕೆ.